ಅಜೆಂಡಾ ಏನು ಅಂದ್ರೆ ಎನ್ ಪಿ ಎಸ್ ಅನ್ನು ಅಭ್ಯಾಸ ಮಾಡೋದೇ ನಮ್ಮ ಮುಖ್ಯ ಗುರಿ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಇರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಆಸೀನವಾಗಿರ್ತಕ್ಕಂಥ ಎಲ್ಲರಿಗೆ ಮೊಟ್ಟ ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಈ ತಾಲೂಕಿನ ಎಲ್ಲಾ ನಾಗರಿಕರು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂತ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಸಹೋದರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಿಎನ್ ಅವರೇ ಹಾಗೂ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವ್ಯಂಗೀರಪ್ಪ ಸರ್ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ನೌಕರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ ಹಾಗೂ ಸುಬ್ರಹ್ಮಣ್ಯ ಸರ್ ಅವರೇ ಹಾಗೂ ರಾಜ್ಯ ಪರಿಷತ್ ಸದಸ್ಯರಾದ ಸ್ನೇಹಿತರಾದಂತಹ ಡಾಕ್ಟರ್ ಜಿ ಮಂಜುನಾಥ್ ಅವರೇ ಹಾಗೂ ನಮ್ಮ ರಮೇಶ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೌಕರ ಮಿತ್ರರೇ ನನ್ನ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದವರೇ ಸ್ನೇಹಿತರೆ ನೀವೆಲ್ಲ ನನ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ ಹೆಚ್ಚು ಭರವಸೆ ಇಟ್ಟು ನನ್ನ ಮೇಲೆ ಭರವಸೆ ಇಟ್ಟು ನೀವು ಅಧ್ಯಕ್ಷರನ್ನು ಮಾಡಿದ್ದೀರಾ ಭರವಸೆಗೆ ಎಲ್ಲಿ ಧಕ್ಕೆ ಆಗದಂಗೆ ಪ್ರತಿ ನೌಕರರ ಕಷ್ಟ ಸುಖಗಳಲ್ಲಿ ನಾನು ಮೊದಲನೇ ಹೆಜ್ಜೆ ಇಡ್ತೀನಿ ಅಂತ ಮೊದಲನೇ ಮತ ಅದೇ ರೀತಿಯಾಗಿ ನೌಕರರ ಜ್ವಾಲಂತ ಸಮಸ್ಯೆ ಆಗಿರ್ತಕ್ಕಂತ ಎನ್ ಪಿ ಎಸ್ ಅನ್ನ ನಾವು ಎನ್ ಪಿ ಎಸ್ ಬಗ್ಗೆ ಹೋರಾಡಬೇಕು ಎಷ್ಟೋ ಕುಟುಂಬಗಳು ಅನ್ಯಾಯ ಆಗಿದೆ ಈ ಎನ್ ಪಿ ಎಸ್ ಬಂದು ಎನ್ ಪಿ ಎಸ್ ಬಂದ ಮೊದಲನೇದಲ್ಲೇ ನಾವು ಯಾರು ಹೋರಾಟ ಮಾಡಿಲ್ಲ ಅದು ತಡವಾಯ್ತು ಆದ್ರೆ ಇವಾಗ ಕಷ್ಟ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮುಖ್ಯ ಅಜೆಂಡಾ ಏನು ಅಂದ್ರೆ ಎನ್ ಪಿ ಎಸ್ ಅನ್ನು ಅಭ್ಯಾಸ ಮಾಡೋದೇ ನಮ್ಮ ಮುಖ್ಯ ಗುರಿ ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಮೂಹ ಇರತಕ್ಕ ಶಿಕ್ಷಕರು ನಮಗೆ ತುಂಬಾ ಸಾಥ್ ಕೊಡಬೇಕಾಗಿದೆ ಯಾಕಂದ್ರೆ ಎನ್ ಪಿ ಎಸ್ ಹೋರಾಟಕ್ಕೆ ನೀವೇ ಸೈನಿಕರು ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ ನಮ್ಮ ರಾಜ್ಯಾಧ್ಯಕ್ಷರಿಗಾಗಲಿ ಅವರು ಉತ್ತಮವಾದಂತಹ ರಾಜ್ಯ ರಾಜ್ಯಾಧ್ಯಕ್ಷರು ನಮ್ಗೆ ಆಯ್ಕೆ ಆಗಿದ್ದಾರೆ ಅವರ ಮೊದಲ ಗುರಿ ಕೂಡ ಅಷ್ಟೇ ಏನಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ ಅನ್ನು ಪಿ ಎಸ್ ಮಾಡೋದೇ ಅವರ ಮೊದಲನೇ ಆದ್ಯತೆ ಅಂತ ಅವರು ಮನೆಯ ಮ್ಯಾನಿಫೆಸ್ಟೋ ತಿಳಿಸಿದ್ದಾರೆ ಅದೇ ರೀತಿಯಾಗಿ ನಾವು ಈ ಈ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ ಆರೋಗ್ಯ ಸಂಜೀವನಿಯನ್ನು ಜಾರಿ ಮಾಡಿಸ್ತೀನಿ ಈಗಾಗಲೇ ಸರ್ಕಾರ ಜೊತೆ ಮಾತುಕತೆ ಕೊಟ್ಟಿದ್ದಾರೆ ಅವ್ರ ಮಾತುಕತೆ ನಡೆಸಿದ್ದಾರೆ ಈ ತಿಂಗಳ ಕೊನೆ ಹಂತದಲ್ಲಿ ಅದು ಸರ್ಕಾರದ ಆದೇಶ ಕೂಡ ಆಗ್ತದೆ ನಾವು ಸರ್ಕಾರಿ ನೌಕರ ಯಾವುದು ಬಣ ಇಲ್ಲ ಆ ಬಣ ಈ ಬಣ ಅನ್ನೋದು ಯಾವ್ದು ಇಲ್ಲ ಚುನಾವಣೆವರೆಗೂ ಇತ್ತು ನಮ್ದು ಬಣ ಇವಾಗ ಯಾವ್ದು ಬಣ ಇಲ್ಲ ಸರ್ಕಾರಿ ನೌಕರರೆಲ್ಲ ಸರಿ ಸೇರಿ ಒಂದೇ ಬಣ ನಮ್ಮ ಗುರಿ ಏನು ಅಂದ್ರೆ ಸರ್ಕಾರಿ ನೌಕರರೆಲ್ಲ ಯಾರಿಗ ಕಷ್ಟ ಬಂದಾಗ ನಾವೆಲ್ಲರೂ ಸಂಘಟಿತರಾಗ್ಬೇಕು ಅನ್ನೋದೇ ಒಂದೇ ಉದ್ದೇಶ ನಾವೆಲ್ಲಾ ಸಂಘಟಿತರ್ನು ಎಲ್ಲರ್ನು ನಮ್ಮ ನೌಕರನನ್ನು ಒಂದು ಒಟ್ಟಿಗೆ ತಗೊಂಡೋಗಿ ಎಲ್ಲರಿಗೂ ನೌಕರರಿಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗೋಣ ಯಾರಿಗೂ ಪದಾಧಿಕಾರಿಗಳಿಗೆ ಯಾವ ಇದೆಲ್ಲ ಪದಾಧಿಕಾರಿ ಬರಿ ಒಂದು ನಾವು ಕ್ಯಾಲೆಂಡರ್ ಹಾಕ್ಸ್ಬೋದು ಇದು ಮಾಡ್ಬೋದು ಅಷ್ಟೇ ಸಂಘಟನೆಯಲ್ಲಿ ಬಂದು ತೊಡಗ್ತಕ್ಕಂಥವ್ರು ಯಾರು ಬೇಕಾದ್ರೂ ಬರ್ಬೋದು ನಮ್ಮ ಸುರೇಶಣ್ಣ ಅಣ್ಣ ಇವಾಗ ತಾನೇ ಹೇಳಿದ್ರು ಅವ್ರು ಯಾವ ಅವ್ರು ಏನ್ ಹೇಳಿದ್ರೆ ಅದೇ ನಾನೊಬ್ನೇ ಅಧ್ಯಕ್ಷನಲ್ಲ ಅವ್ರ ಒಂದು ಮಾತು ಕೇಳಿದ್ರು ನೀವು ಡಿಸಿಷನ್ ತಗೊಂಡಿದ್ದೀರಾ ಅಂತ ಇವಾಗ ಸಂಘಟನೆ ಮಾಡ್ಬೇಕಾದ್ರೆ ಸಂಘಟನೆ ಮಾಡ್ಬೇಕಾದ್ರೆ ಯಾರು ಬಂದು ವರ್ಕ್ ಮಾಡ್ತಾರೆ ಅಂತ ಅವ್ರನ್ನ ನಾವು ನಾಮಿನಿ ಮಾಡ್ಕೊಂಡಿದೀವಿ ನೀವು ಯಾರನ್ನಾದರೂ ಇದ್ರೆ ಹೇಳಿ ನಾಮನಿ ತಗೊಳ್ಳೋಣ ಅದ್ರಲ್ಲಿ ಯಾರ್ದೇ ತಾರತಮ್ಯ ಇಲ್ಲ ಇಲ್ಲಿ ಇಟ್ಲರ್ ರೂಲ್ ಇಲ್ಲೇ ಇಲ್ಲ ಇಟ್ಲರ್ ಅನ್ನೋದು ನಾವೆಲ್ಲಿ ತೋರಿಸ್ಕೊಂಡು ಇಲ್ಲ ಹಿಟ್ಲರ್ ಅನ್ನೋ ತರ ನಾವು ನಡ್ಕೊಳ್ಳೋದು ಇಲ್ಲ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆ ತರ ಇರೋದಿಲ್ಲ ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ನಾಲ್ಕು ಮಾತನಾಡ ಮಾತನಾಡೋ ಅವಕಾಶ ಕೊಡ್ತೇನೆ ನಿಮ್ ಎಲ್ಲರಿಗೂ ಒಂದಷ್ಟು ನಾನು ಮಾತು ಮುಗಿಸ್ತೇನೆ